ಭ್ರಷ್ಟ ಪವನ್ ಲಬಾಗಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು. ಪವನ್ ಲಬಾಗಿ ಎಂಬಾತ ಸಾರ್ವಜನಿಕರ ಹತ್ರ ಯಾವುದೇ ದಾಖಲೆ ಕೊಡಬೇಕಾದ್ರೂ ದುಡ್ಡು ತಗೊಂಡು ಕೆಲಸ ಮಾಡ್ತಾನೆ. ನಾವು ಸಹ ಹೋದ್ರೂ, ನಮ್ಮ ಮನೆಯವ್ರು ಹೋದ್ರೂ ಇಪ್ಪತ್ತು ಸಾವಿರ ಕೊಡಿ, ಮೂವತ್ತು ಸಾವಿರ ಕೊಡಿ ಅಂತ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾನೆ. ಈ ವಿರುದ್ಧವಾಗಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಆಮೇಲೆ ಇವತ್ತು ಪ್ರತಿಭಟನೆ ಮನವಿ ತಗೊಳ್ಳೋಕ್ಕೆ ಯಾವುದೇ ತಹಸೀಲ್ದಾರ್ ಆಗಲಿ, ಮುಖ್ಯಾಧಿಕಾರಿಗಳಾಗಲಿ ಎಲ್ಲರೂ ಇಲ್ಲಿಂದ ಜಾ ಕಾಲು ಕಿತ್ತಿದ್ದಾರೆ. ನಾವು ಎ ಸಿ ಅವ್ರು ಬರೋ ಗಂಟ ಇಲ್ಲಿಂದ ಹೇಳಲ್ಲ. ಉಗ್ರವಾದ ಪ್ರತಿಭಟನೆಯನ್ನ ಹಂಗೆ ಕೊನೆ ಗಂಟ ಮುಂದುವರಿಸ್ತೀವಿ. ಆಮೇಲೆ ಇವತ್ತಿನ ದಿನ ಸುಮಾರು ನಾವು ಒಂದು ಒನ್ ಅವರ್ ಆದ್ರೂ ಇವತ್ತು ಮನವಿ ತಗೊಳ್ಳೋಕ್ಕೆ ಮಾನ್ಯ ಮುಖ್ಯಾಧಿಕಾರಿಗಳಾಗಲಿ, ಆಮೇಲೆ ತಹಸೀಲ್ದಾರ್ ಅವರಾಗಲಿ, ಆಮೇಲೆ ಎ ಸಿ ಅವರಾಗಲಿ ಯಾರೂ ಬಂದಿಲ್ಲ ಇಲ್ಲಿ. ನಾವು ಇದೇ ರೀತಿ ಮುಂದೆ ಇದು ಪ್ರತಿಭಟನೆಯನ್ನ ಉಗ್ರ ಸ್ವರೂಪವಾಗಿ ಈ ಈ ಜಾಗದಲ್ಲೇ ಕೂತು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಎ ಸಿ ಅವ್ರಿಗೆ ಮತ್ತೆ ತಹಸೀಲ್ದಾರ್ ಅವ್ರಿಗೆ ಸಲ್ಲಿಸ್ತಾ ಇದ್ದೀವಿ. ಇಲ್ಲ, ದಾಖಲಾತಿಗಳಿದಾವೆ, ತೆಗೆದಿದ್ದೀವಿ ನಾವು. ಎ ಸಿ ಅವ್ರಿಗೆ ಆಮೇಲೆ ಲೋಕಾಯುಕ್ತ ಅವ್ರಿಗೆ ಎಲ್ರಿಗೂ ಕೊಡ್ತಾ ಇದ್ದೀವಿ.
ಒಂದ್ ವೇಳೆ ಇವಾಗ ಬಂದಾರ ಎ ಸಿ ಅವರು ನಿಮ್ಮ ಮನವಿಯನ್ನ ಸ್ವೀಕರಿಸಿದ್ದ ಮುಂದೆ ಏನ್ ಮಾಡ್ತೀರಿ ನೀವು?
ನಾವು ಹಂಗೆ ಕೂರ್ತೀವಿ, ಹಂಗೆ ಕೂರ್ತೀವಿ, ನಾವು ಹಂಗೆ ಕೂರ್ತೀವಿ.
ಹೌದಾ? ಇದುವರೆಗೆ ನಿಮ್ಗೆ ಯಾರೋ ಒಂದು ಅಧಿಕಾರಿಗಳಾಗ್ಲಿ ಯಾರೂ ಬಂದಿಲ್ಲ.
ಇವಾಗ ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ಬೇಕಂತ ಅಲ್ಲೇ ಬಂದು ಕೂತಿದ್ವಿ ಪಂಚ ಪಟ್ಟಣ ಪಂಚಾಯತಿ ಮುಂದೆ. ಆಮೇಲೆ ಹೊರಗಡೆ ಬರೋಕೆ ಅವರೇ ಕಾರಣ. ಯಾರೇ ಒನ್ ಅವರ್ ಆದ್ರೂ ಇನ್ನೂವರೆಗೂ ಯಾರು ಮನವಿ ತಗೊಳಕ್ ಬಂದಿಲ್ಲ. ಹೊರಗಡೆ ಸಿಸ್ಟಮ್ ಮೇಲೆ ಕೆಲಸ ಮಾಡ್ತಾನೆ. ಆಮೇಲೆ ಮುಖ್ಯಾಧಿಕಾರಿಗಳ ಕೆಲಸನೂ ಇವನೇ ಮಾಡೋದು. ಯಾರೇ ಹೋದ್ರೂ ಇಪ್ಪತ್ತು ಸಾವಿರ ಕೊಡಿ, ಮೂವತ್ತು ಸಾವಿರ ಕೊಡಿ ಅಂತ ಹಣಕ್ಕೆ ಬೇಡಿಕೆನೇ ಇಡೋದು ಇವನು. ಕಾನೂನು ರೀತಿ ಕ್ರಮ ಆಗಬೇಕು.